ಕರುನಾಡು ಮೆಚ್ಚಿದ ಅಪ್ಪು ಪುನೀತ್ ರಾಜ್ಕುಮಾರ್ ಇಲ್ಲವಾಗಿ 4 ವರ್ಷ ಮುಗಿದೇ ಹೋಯಿತು. ಆದರೂ ಕೂಡ ಇಂದಿಗೂ ಅವರ ಅಭಿಮಾನಿಗಳು ಪುನೀತ್ ಅವರನ್ನು ಸ್ವಲ್ಪವೂ ಕೂಡ ಮರೆತಿಲ್ಲ. ಬದಲಾಗಿ ಅವರ ಅಭಿಮಾನಿಗಳ ಸಂಖ್ಯೆ ಇನ್ನೂ ಹೆಚ್ಚುತ್ತಲೇ ಇದೆ. ಪುನೀತ್ ರಾಜ್ಕುಮಾರ್ ಅವರು ಹೆಚ್ಚಾಗಿ ಕುಟುಂಬ ಸಮೇತ ಕುಳಿತು ನೋಡುವ ಚಿತ್ರಗಳಲ್ಲೇ ಹೆಚ್ಚಾಗಿ ಅಭಿನಯಿಸಿದ್ದರು. ಅಪ್ಪು ನಟಿಸಿದ ಸಿನಿಮಾ, ಅವರ ಹಾಡುಗಳು, ಸಿನಿಮಾ ಡೈಲಾಗ್ಗಳ ಮೂಲಕ ಅವರನ್ನು ಫ್ಯಾನ್ಸ್ ಇಂದಿಗೂ ನೆನಪಿಸಿಕೊಳ್ಳುತ್ತಲೇ ಇದ್ದಾರೆ. ಬರೀ ಪುನೀತ್ ರಾಜ್ಕುಮಾರ್ ಮಾತ್ರವಲ್ಲ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತವರ ಇಬ್ಬರು ಹೆಣ್ಣು ಮಕ್ಕಳಲ್ಲಿಯೇ ಪುನೀತ್ ಅವರನ್ನು ಕಾಣುತ್ತಿದ್ದಾರೆ ದೊಡ್ಡ ಮನೆಯ ಅಭಿಮಾನಿಗಳು. ನಿಮಗೆಲ್ಲ ಗೊತ್ತಿರುವಂತೆ ಅಪ್ಪು ಹಿರಿಯ ಮಗಳು ಧೃತಿ ಸದ್ಯ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಓದಿನ ಜೊತೆ ಜೊತೆಗೆ ವಿದೇಶ ಸುತ್ತಾಟದ ಕ್ಷಣವನ್ನು ಅನುಭವಿಸುತ್ತಿದ್ದಾರೆ. ಧೃತಿ ಫೋಟೋ ಹಂಚಿಕೊಂಡಾಗೆಲ್ಲ ಅಪ್ಪು ಫ್ಯಾನ್ಸ್ ಕಡೆಯಿಂದ ಮೆಚ್ಚುಗೆಯ ಕಾಮೆಂಟ್ಗಳು ಹರಿದು ಬಂದಿವೆ. ಪುನೀತ್ ಅವರನ್ನೇ ನೋಡಿದಂತಾಯಿತು ಎಂದು ಕೆಲವರು ಹೇಳಿದರೆ, ನಮ್ಮ ಬಾಸ್ ಮಗಳು, ನಮ್ಮ ದೊರೆ ಮಗಳು ಎಂದೆಲ್ಲ ಕಾಂಪ್ಲಿಮೆಂಟ್ ಕಾಮೆಂಟ್ ಹಾಕುತ್ತಿದ್ದಾರೆ. ಇನ್ನು ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ ಓದುತ್ತಿರುವುದು ಅಮೆರಿಕದ ಉನ್ನತ ಕಾಲೇಜಿನಲ್ಲಿ. ಇದು ಕಲೆ ಮತ್ತು ವಿನ್ಯಾಸ ಕಲಿಸಿಕೊಡುವ ಕಾಲೇಜಾಗಿದೆ. ಇತ್ತೀಚೆಗೆ ಧೃತಿ ಅವರ ವಿದ್ಯಾಭ್ಯಾಸ ಮುಕ್ತಾಯವಾಗಿದ್ದು ಪದವಿಯನ್ನು ಕೂಡ ಪಡೆದಿದ್ದಾರೆ. ಅಲ್ಲಿಂದ ಬಂದ ಮೇಲೆ ತೆರೆಯ ಮುಂದೆ ಕಾಣಿಸಿಕೊಳ್ಳದೆ ತೆರೆಯ ಹಿಂದೆ ನಿರ್ಮಾಪಕಿ, ನಿರ್ದೇಶಕಿ ಆಗುವ ಆಸೆಯನ್ನು ಹೊಂದಿದ್ದಾರಂತೆ ಅಪ್ಪು ಮಗಳು. ಈ ವಿಷಯ ಕೇಳಿ ಅಪ್ಪು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಅಪ್ಪು ಮಗಳು ಧೃತಿ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.